ಹಲೋ ವೀಕ್ಷಕರೇ, welcome to ಸಂಪೂರ್ಣ ವಾರ್ತೆಯ ಕರ್ನಾಟಕ ವಿಶ್ವಗಾಥೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಶಿವಾನಂದ್ ಬಿಬಿ. ಇವತ್ತು ನರಗುಂದದಲ್ಲಿ ಒಂದು ಬಾಲ ಪ್ರತಿಭೆಯನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದೀವಿ. ಆ ನಾಗರಾಜ ಹಾಗೂ ಭಾರತಿಯವರ ಸುಪುತ್ರಿಯಾದ ವೈದೃತಿಯ ಒಂದು ಸಾಮಾನ್ಯ ಜ್ಞಾನ ಮುಖಾಂತರ ಇವತ್ತು ತನ್ನಲ್ಲಿರುವ ಜ್ಞಾನ ಹೆಂಗೈತೆ ಗೊತ್ತಾ? ತಲೆ ಸಾಂದಾದ್ರೂ ಒಳಗಡೆ ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಐತ್ಕಂಡ್ರಿ. ಆ ಟ್ಯಾಲೆಂಟ್ ಅನ್ನ ನಿಮಗೂ ಹೊರಗೆ ತೋರಿಸ್ಬೇಕು ಅಂತೇಳಿ ಇವತ್ತು ಅವಳೇ ತಂದು ನಾನು ಬಾಜು ಕುತ್ಕೊಂಡಿದ್ದೀನಿ. ನೋಡ್ರಿ, ಮಾಡ್ಬೇಕಂತ ತಲೆಯೊಳಗೆ ಪ್ಲಾನ್ ಬಂತು.
ನಾನು ನನಗೆ ಮೂರು ವರ್ಷ ಇದ್ದಾಗಲಿಂದ ನಾನು ಇದನ್ನ ಕಲಿಯಕ್ ಸ್ಟಾರ್ಟ್ ಮಾಡಿದೆ ಸರ್.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣನ್ನು ಮೆಟ್ಟಬೇಕು. ಸಾವಿರಾರು ವರ್ಷಗಳ ಇತಿಹಾಸ, ಏಳು ಕೋಟಿ ಕನ್ನಡಿಗರ ಆಶಯದ ಮಂದಹಾಸ. ದಿನೇ ದಿನೇ ಹೊಸತನ ಬಯಸುವ ನೆಚ್ಚಿನ ಕನ್ನಡಿಗರ ಮನದಾಳದ ಕನಸುಗಳನ್ನು ಹೊತ್ತು ಮಕ್ಕಳ ಬದುಕು ಬದಲಾಯಿಸುವ ಬುನಾದಿಯೊಂದಿಗೆ ಬರುತ್ತಿದೆ ಕರುನಾಡ ಲಕ್ಷಾಧಿಪತಿ.
ಆಡಿಷನ್ ನಡೆಯುವ ಸ್ಥಳ.
S M V C B S E ಶಾಲೆ, ವೆಂಕಟೇಶ್ವರ ದೇವಸ್ಥಾನ ಪಕ್ಕದಲ್ಲಿ, ನರಗುಂದ.
ಎಸ್ ಎಂ ವಿ ಸಿಬಿಎಸ್ಇ ಶಾಲೆ, ವೆಂಕಟೇಶ್ವರ ದೇವಸ್ಥಾನ ಪಕ್ಕದಲ್ಲಿ, ನರಗುಂದ. ಈಗಾಗಲೇ ನಿಮ್ಮ ತಲೆಯೊಳಗೆ ಎಷ್ಟು ಕ್ವಶನ್ಗಳನ್ನ ಸಂಗ್ರಹಿಸಿಕೊಂಡಿರೋದು?
ಫೈವ್ ತೌಸಂಡ್ ಕ್ವಶನ್ಗೆ ಆನ್ಸರ್ ಮಾಡ್ತೇನೆ.
ಐದು ಸಾವಿರ ಪ್ರಶ್ನೆಗಳನ್ನ ತನ್ನ ತಲೆಯಲ್ಲಿ ಸಂಗ್ರಹಿಸಿರೋದು. ಯಾಕಂದ್ರೆ ನಾವು ನೀವೆಲ್ಲರೂ ಇವಾಗ ನೂರಲ್ಲ ಹತ್ತ ಇಟ್ಕೊಳ್ಳೋದು ಬಹಳ ಕಷ್ಟ ಆಗಿದೆ. ಯಾಕಂದ್ರೆ ಇವತ್ತಿನ ಆ, ಜೀವ ಜಗತ್ತೇ ಹಂಗಾಗಿದೆ. ಅಂತದ್ರಲ್ಲಿ ಐದು ಸಾವಿರ ಪ್ರಶ್ನೆಗಳು ಇವತ್ತ ವೈದ್ಯ ವೈದ್ಯಕೀಯ ತಲೆಯೊಳಗಿದಾವ. ಅವು ಯಾವ್ಯಾವ ಹೇಗೆ ಅನ್ನೋ ಸ್ವಲ್ಪ ಕೇಳೋಣ. ಹಾಗಾದ್ರೆ ನಮ್ಮ ವೀಕ್ಷಕರಿಗೆ ಕೂಡ ತಿಳಿಸಿ ತಿಳಿಸ್ಕೊಡ್ಬೇಕಲ್ಲ?
ಹಾ ಸರ್.
ಪಕ್ಕ?
ಹಾ ಸರ್.
ಎಸ್ ವೈದ್ಯತಿ, ಈಗ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಏನ್ ಹೇಳಿಕ್ ಬಯಸ್ತೀವಿ ಅದ್ರ ಬಗ್ಗೆ?
ನಾ ಈಗ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಪ್ರಿಯಾಂಬಲ್ ಹೇಳ್ತೇನೆ ಸರ್.
ಹ್ಮ್.
ಭಾರತ ಸಂವಿಧಾನದ ಪ್ರಸ್ತಾವನೆ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಪ್ರಿಯಾಂಬಲ್. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಮಾಡಲು ಭಾರತದ ಎಲ್ಲಾ ಪ್ರಜೆಗಳಿಗೆ ಈ ಕೆಳಗಿನ ಹಕ್ಕುಗಳಾದ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ಒದಗಿಸಬೇಕು. ಅವುಗಳೆಂದರೆ ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಭಕ್ತಿ ಮತ್ತು ಆರಾಧನೆಗಳಲ್ಲಿ ಸ್ವಾತಂತ್ರ್ಯ, ಸ್ಥಾನಮಾನ ಮತ್ತು ಸಮಾನತೆ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಭಾರತ ಸಂವಿಧಾನದ ಸಭೆಯಲ್ಲಿ ಹತ್ತೊಂಬತ್ ನೂರ ನಲವತ್ತೊಂಬತ್ತನೇ ವರ್ಷದ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ನಾವಾಗಿ ನಾವೇ ಸಂವಿಧಾನವನ್ನು ಸ್ವೀಕರಿಸಿ ಶಾಸನಬದ್ಧವಾಗಿ ವಿಧಿಸಿಕೊಂಡಿದ್ದೇವೆ.
ಈಗ ಕರ್ನಾಟಕದ ಪ್ರಮುಖ ನದಿಗಳು ಯಾವ್ಯಾವು ಅಂತೇಳಿ ನಿಮಗೆ ಗೊತ್ತಿರುವಂಗ ಕರ್ನಾಟಕ ಪ್ರಮುಖ ನದಿಗಳು ಯಾವ್ಯಾವ ಅದಾವ?
ಹಾ ಸರ್, ಕರ್ನಾಟಕದ ಪ್ರಮುಖ ನದಿಗಳು ಕೃಷ್ಣ, ತುಂಗಭದ್ರಾ, ಘಟಪ್ರಭಾ, ಮಲಪ್ರಭಾ, ಭೀಮಾ, ಕಾವೇರಿ, ಅರ್ಕಾವತಿ, ಹೇಮಾವತಿ, ನೇತ್ರಾವತಿ, ಶರಾವತಿ, ವೇದಾವತಿ, ಕಬಿನಿ, ಕಾಳಿ, ಮಹದಾಯಿ, ಪಾಲರ್, ಮಾಂಜರ, ಉತ್ತರ ಪಿನಾಕಿನಿ, ದಕ್ಷಿಣ ಪಿನಾಕಿನಿ, ಬೇಡ್ತಿ, ಗಂಗಾವಳಿ, ಹಗರಿಬೊಮ್ಮನಹಳ್ಳಿ, ಚಿಕ್ಕಾಗರಿ.
ಇದು ಹೆಂಗಿತ್ತು ಅಂದ್ರೆ ಪಟ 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 ಹೇಳಾಕ ಬಿಡ್ತಾರೆ. ಹೇಳ್ತೀನಿ ಗೊತ್ತಾ? ಯಾಕಂದ್ರೆ ಇಷ್ಟು ತಲೆ ಒಳಗೆ ಇಟ್ಕೊಂಡು ಪಟ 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 ಓಡೋದು ಬಹಳ ಕಷ್ಟ ಇದೆ. ಅಂತದ್ರೊಳಗೆ ತನ್ನಲ್ಲಿರುವ ಒಂದು ನೋಡ್ರಿ ಜ್ಞಾನ ಹೆಂಗೈತೆ ಅಂದ್ರೆ, ಎಲ್ರಿಗೂ ಜ್ಞಾನ ಸಿಗೋದು ತುಂಬಾ ಕಮ್ಮಿ. ಎಲ್ರಿಗೂ ಭಗವಂತ ತಲೆ ಕೊಟ್ಟಿರ್ತಾನೆ, ಬಟ್ ಇದನ್ನ ಉಪಯೋಗ ಹೆಂಗ್ ಮಾಡ್ಕೋಬೇಕು ಅನ್ನೋದನ್ನ ವೈದ್ಯತೆಯನ್ನು ಕಲ್ಕೋಬೇಕು. ವೀಕ್ಷಕರೇ, ನೀವೆಲ್ಲರೂ ನೋಡ್ತಾ ಇದ್ರಿ ಅಂದ್ರೆ ನಿಮ್ಮ ಮನೆಯ ಮಕ್ಕಳಿಗೂ ಕೂಡ ಒಂದು ಸ್ವಲ್ಪ ಸಮಯವನ್ನ ಕೊಟ್ಟು ನೀವು ಕೂಡ ಮೀಸಲಾಗಿ ಏನಾರು ಮಾಡಿದ್ರೆ ಈ ರೀತಿ ಬೆಳಿಲಿಕ್ಕೆ ಒಂದು ಒಳ್ಳೆ ಅವಕಾಶ ಕಣ್ರಿ. ಆ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ಈಗಾಗಲೇ ಕರ್ನಾಟಕದ ಶಿಖರಗಳು ಯಾವ್ದು ಮತ್ತು ಜಲಾಶಯಗಳು ಯಾವ್ದು ಸ್ವಲ್ಪ ಮೊದಲು ಶಿ- ಶ- ಶಿಖರಗಳ ಬಗ್ಗೆ ಹೇಳಮ್ಮ ನೋಡೋಣ ಹೆಂಗೆ ಹೇಳ್ತೀಯ?
ಕರ್ನಾಟಕದ ಪ್ರಮುಖ ಶಿಖರಗಳು ಮುಳ್ಳಯ್ಯನಗಿರಿ, ಬಾಬಾಬುಡನಗಿರಿ, ಕುದುರೆಮುಖ, ದೇವಿರಮ್ಮನಗುಡ್ಡ, ರುದ್ರಗಿರಿ, ಪುಷ್ಪಗಿರಿ, ತಡಿಯಾಂಡಮೋಳ್, ಬಳ್ಳಾಲ ರಾಯನದುರ್ಗ, ನಂದಿದುರ್ಗ, ಬಿಳಿಗಿರಿ ರಂಗನಾಥ ಬೆಟ್ಟ, ವರಹ ಪರ್ವತ, ಗೋಪಾಲಸ್ವಾಮಿ ಬೆಟ್ಟ, ಚೆನ್ನಕೇಶವ ಬೆಟ್ಟ, ಸ್ಕಂದಗಿರಿ, ಶಿವಗಂಗೆ, ಬ್ರಹ್ಮಗಿರಿ, ಕೊಡಚಾದ್ರಿ, ಆದಿಚುಂಚನಗಿರಿ.
ಇವು ಶಿಖರಗಳು. ಜೊತೆಗೆ ಇನ್ನು ಕರ್ನಾಟಕ ಜಲಾಶಯಗಳು?
ಹಾ, ಕರ್ನಾಟಕದ ಜಲಾಶಯಗಳು ವಾಣಿವಿಲಾಸ ಸಾಗರ, ಕೃಷ್ಣರಾಜ ಸಾಗರ, ತುಂಗಭದ್ರಾ, ನುಗು, ಭದ್ರಾ, ಹಗರಿಬೊಮ್ಮನಹಳ್ಳಿ, ಆಲಮಟ್ಟಿ, ನಾರಾಯಣಪುರ, ಹಿಡಕಲ್, ಬೆಣ್ಣೆತೊರೆ, ಹಿಪ್ಪರಗಿ, ಹೇಮಾವತಿ, ಹಾರಂಗಿ, ಕಬಿನಿ, ತಾರಕ, ಕಾರಂಜ.
ಓ, ಇವು ಜಲಾಶಯಗಳಾಗಿದ್ದು. ಇನ್ನ ಕರ್ನಾಟಕದ ಆ, ಶಾಸನಗಳು ಯಾವ್ಯಾವ್ದು ಅನ್ನೋದನ್ನು ಕೂಡ ಅದನ್ನು ಕೂಡ ಹೇಳ್ತಾರೆ, ಕೇಳಿ ನೋಡೋಣ ಹೆಂಗೆ.
ಕರ್ನಾಟಕದ ಪ್ರಮುಖ ಶಾಸನಗಳು ಬ್ರಹ್ಮಗಿರಿ, ಚಂದ್ರವಳ್ಳಿ, ಹಲ್ಮಿಡಿ, ತಾಳಗುಂದ ಶಾ- ತಾಳಗುಂದ ಕನ್ನಡ ಶಾಸನ, ತಾಳಗುಂದ ಸಂಸ್ಕೃತ ಶಾಸನ, ಐಹೊಳೆ, ಬಾದಾಮಿ, ಬೆಳ್ಮಣ್ಣು, ಜುರಾ, ಬೇಲೂರು, ಶ್ರವಣಬೆಳಗೊಳ, ಬಾರಕೂರ್, ಸಿಂಗನಾಯಕನಹಳ್ಳಿ, ಶೃಂಗೇರಿ, ವಡಗೆರೆ, ಮಸ್ಕಿಬಂಡೆ, ಗುಡ್ನಾಪುರ, ವಡ್ಡರ್ಸೆ ಶಿಲಾಶಾಸನ, ಅತ್ತಿಮಬ್ಬಿ ಲಕ್ಕುಂಡಿ ಶಾಸನ, ಶ್ರೀರಂಗಂ ಶಾಸನ.
ನೋಡ್ರಿ, ಪಟ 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 ಹೆಂಗ್ ಬರ್ತಾರೆ. ಏನು ಕರ್ನಾಟಕ ಜಿಲ್ಲೆಗಳು ಯಾವ ನೋಡ್ರಿ, ಪಟ್ ಪಟ್ ಹೇಳ್ಬಿಡ್ತಾಳೆ.
ಕರ್ನಾಟಕದ ಜಿಲ್ಲೆಗಳು ಧಾರವಾಡ, ಬಾಗಲಕೋಟೆ, ಬಿಜಾಪುರ, ಕೊಪ್ಪಳ, ಬೆಳಗಾವಿ, ಗದಗ, ಶಿವಮೊಗ್ಗ, ಹಾವೇರಿ, ದಾವಣಗೆರೆ, ಯಾದಗಿರಿ, ಚಿಕ್ಕಮಗಳೂರು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ತುಮಕೂರು, ಹಾಸನ, ಚಾಮರಾಜನಗರ, ಮಂಡ್ಯ, ಮೈಸೂರು, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಕೋಲಾರ, ರಾಯಚೂರು, ಬಳ್ಳಾರಿ, ಚಿತ್ರದುರ್ಗ, ರಾಮನಗರ, ಕೊಡಗು, ಬೀದರ್, ಕಲಬುರಗಿ, ವಿಜಯನಗರ.
ಎಷ್ಟು ಜಿಲ್ಲೆ ಟೋಟಲ್ ಇವು?
Thirty thirty one sir.
ಮೂವತ್ತೊಂದು ಜಿಲ್ಲೆಗಳು. ಟಕ್ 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 ಎಷ್ಟು ಸೆಕೆಂಡ್ ಆಯ್ತು ಗೊತ್ತಾಗ್ಲಿಲ್ಲ. ಅಷ್ಟು ಬೇಗ ಬೇಗನೆ ಈಗಾಗಲೇ ಎಲ್ಲ ನಮ್ಮ ಕರ್ನಾಟಕದ ಸಂಪೂರ್ಣ ಮಾಹಿತಿ ವದೃತಿಯಿಂದ ಕೇವಲ ಎಷ್ಟು ನಿಮಿಷ ಬರ್ತಾರೆ, ನಿಯರ್ಲಿ ಒನ್ ಮಿನಿಟ್ ಆಗಿರ್ಬೋದು ಅಷ್ಟೇ. ಎಲ್ಲ ಇಡೀ ನಮ್ಮ ರಾಜ್ಯನೇ ಅವಳ ಬಾಯಿಂದ ಇವತ್ತು ಒಂದೇ ನಿಮಿಷದಲ್ಲಿ ಎಲ್ಲ ಪ್ರತಿಯೊಂದು ತೋರಿಸ್ಕೊಟ್ಲು ನೋಡ್ರಿ. ಇದೇ ಅವಳ ಒಂದು ಟ್ಯಾಲೆಂಟ್. ಈಗ ನಮ್ಮ ಭಾರತ ದೇಶಕ್ಕೆ ಸಂಬಂಧಪಟ್ಟಂತಹ ಭಾರತದಲ್ಲಿರ್ತಕ್ಕಂಥ ರಾಜ್ಯಗಳೆಷ್ಟು, ಜೊತೆಗೆ ಕೇಂದ್ರಾಡಳಿತ ಪ್ರದೇಶಗಳೆಷ್ಟು ಕೇಳೋಣ ಅವಳ ಬಾಯಿಂದ ಹೇಳ್ತಾರೆ ನೋಡಿ. ಈಗ ಪಟ್ ಪಟ್ ಚಲೋ ಆಯ್ತು ನೋಡ್ರಿ.
ಭಾರತದ ರಾಜ್ಯಗಳು ಆಂಧ್ರ ಪ್ರದೇಶ, ಅರುಣಾಚಲ ಪ್ರದೇಶ, ಅಸ್ಸಾಂ, ಬಿಹಾರ್, ಛತ್ತೀಸ್ಗಢ, ದೆಹಲಿ, ಗೋವಾ, ಗುಜರಾತ್, ಹರಿಯಾಣ, ಹಿಮಾಚಲ ಪ್ರದೇಶ, ಜಮ್ಮು ಕಾಶ್ಮೀರ, ಜಾರ್ಖಂಡ್, ಕರ್ನಾಟಕ, ಕೇರಳ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಮಣಿಪುರ, ಮೇಘಾಲಯ, ಮಿಜೋರಾಂ, ನಾಗಾಲ್ಯಾಂಡ್, ಒಡಿಶಾ, ಪಂಜಾಬ್, ರಾಜಸ್ಥಾನ್, ಸಿಕ್ಕಿಂ, ತಮಿಳುನಾಡು, ತ್ರಿಪುರ, ಉತ್ತರ ಪ್ರದೇಶ, ಉತ್ತರಾಂಚಲ, ವೆಸ್ಟ್ ಬಂಗಾಲ್, ತೆಲಂಗಾಣ. ಭಾರತದ ಕೇಂದ್ರಾಡಳಿತ ಪ್ರದೇಶಗಳು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಚಂಡೀಗಢ, ದಾದ್ರಾ ಮತ್ತು ಹವೇಲಿ, ದಮನ್ ಮತ್ತು ದಿಯು, ಲಕ್ಷದ್ವೀಪ, ಪುದುಚೇರಿ, ದೆಹಲಿ, ಜಮ್ಮು ಅಂಡ್ ಕಾಶ್ಮೀರ್, ಲಡಾಖ್.
ಜ್ಞಾನ ಯಾರ ಸೊತ್ತನೂ ಅಲ್ಲ, ನಮ್ಮಲ್ಲಿರ್ತಕ್ಕಂಥ ಜ್ಞಾನ ನಾವೇ ತಿಳ್ಕೊಳ್ಬೇಕು. ಆ ಜ್ಞಾನಕ್ಕೆ ತಕ್ಕಂಗ ನೀರ್ ನಾವೇ ಹಾಕೊಳ್ಬೇಕು. ಅಂದಾಗ ಮಾತ್ರ ಏನಾಗುತ್ತೆ ಹೇಳಿ ನೋಡೋಣ. ಸೊ ಈ ಜ್ಞಾನ ಈ ರೀತಿ ಹೊರಗೆ ಬರುತ್ತೆ. ಸೊ ಅಷ್ಟೇ ಅಲ್ಲದೆ ಅರವತ್ನಾಲ್ಕು ವಿದ್ಯೆಗಳು ಯಾವುದು ಅಂತ ಕೂಡ ಹೇಳ್ತಾರೆ, ಕೇಳಿ ನೋಡೋಣ ಹೇಗಿದೆ.
ವೇದ, ವೇದಾಂಗ, ಇತಿಹಾಸ, ಆಗಮ, ನ್ಯಾಯ, ಕಾವ್ಯ, ಅಲಂಕಾರ, ನಾಟಕ, ಗಾನ, ಕವಿತ್ವ, ಕಾಮಶಾಸ್ತ್ರ, ಯುದ್ಧ ನೈಪುಣ್ಯ, ದೇಶಭಾಷಾ ಜ್ಞಾನ, ಲಿಪಿಕರ್ಮ, ವಾಚನ, ಸಮಸ್ತಾವಧಾನ, ಸ್ವರ ಪರೀಕ್ಷೆ, ಶಾಸ್ತ್ರ ಪರೀಕ್ಷೆ, ಶಕುನ ಪರೀಕ್ಷೆ, ಸಾಮುದ್ರಿಕ ಪರೀಕ್ಷೆ, ರತ್ನ ಪರೀಕ್ಷೆ, ಸ್ವರ್ಣ ಪರೀಕ್ಷೆ, ಗಜಲಕ್ಷಣ, ಅಶ್ವಲಕ್ಷಣ, ಮಲ್ಲವಿದ್ಯೆ, ಪಾಕಕರ್ಮ, ದೋಹಳ, ಗಂಧವಾದ, ಧಾತುವಾದ, ಕನಿವಾದ, ರಸವಾದ, ಅಗ್ನಿಸ್ತಂಭ, ಜಲಸ್ತಂಭ, ವಾಯುಸ್ತಂಭ, ಖಡ್ಗಸ್ತಂಭ, ವಶ, ಆಕರ್ಷಣ, ಮೋಹನ, ವಿದ್ವೇಷಣ, ಉಚ್ಚಾಟನ, ಮಾರಣ, ಕಾಲವಂಚನ, ವಾಣಿಜ್ಯ, ಪಶುಪಾಲನ, ಕೃಷಿ, ಸಮಶರ್ಮ, ಲಾಕ, ಯುದ್ಧ, ಬೃಗಯ, ಪ್ರೀತಿಕೌಶಲ್ಯ, ದೃಶ್ಯಶಾನಿ, ಭೂತಕರ್ಣಿ, ಚಿತ್ರಲೋಹ, ಚೌರ್ಯ, ಶರವಂಚನ, ದೃಷ್ಟಿವಂಚನ, ಅಂಜನ, ಜಲಪ್ಲವನ, ಔಷಧ ಸಿದ್ಧಿ, ವಾಕ್ಸಿದ್ಧಿ, ಘಟಿಕಾ ಸಿದ್ಧಿ, ಪಾದುಕಾ ಸಿದ್ಧಿ, ಇಂದ್ರಜಾಲ, ಮಹೇಂದ್ರಜಾಲ.
ಅರವತ್ನಾಲ್ಕು ಉಪಚಾರಗಳು.
ಅರವತ್ನಾಲ್ಕು ಉಪಚಾರಗಳು: ಧ್ಯಾನ, ಆಹ್ವಾನ, ಆಸನ, ಪದ್ಯ, ಅಗ್ರ್ಯ, ಆಚಮನ, ಮಧುಪರ್ಕ, ಪಂಚಾಮೃತ ಸ್ನಾನ, ಫಲೋದಕ ಸ್ನಾನ, ಶುದ್ಧೋದಕ ಸ್ನಾನ, ವಸ್ತ್ರ, ಯಜ್ಞೋಪವೀತ, ಗಂಧ, ಅಕ್ಷತೆ, ಪುಷ್ಪ, ಉಪಚಾರ, ಆಭರಣ, ಕಿರೀಟ, ತಿಲಕರತ್ನಧಾರಣ, ಹಸ್ತಧಾರಣ, ಪುಷ್ಪಬಾಣಧಾರಣ, ಪಾನಪಾತ್ರಧಾರಣ, ಪಾದುಕೆ, ಧೂಪ, ದೀಪ, ನೈವೇದ್ಯ, ತಾಂಬೂಲ, ನೀರಾನ, ಛತ್ರ, ಚಾಮರ, ದರ್ಪಣ, ವ್ಯಜನ, ಋಗ್ವೇದ, ಯಜುರ್ವೇದ, ಸಾಮವೇದ ಸಾಮವೇದ, ಅಥರ್ವವೇದ, ಉಪಚ ಉಪನಿಷತ್ತು, ಪುರಾಣ, ಇತಿಹಾಸ, ಪಂಚಾಂಗ ಶ್ರವಣ, ಚೂರ್ಣಿಕೆ, ಅಷ್ಟಪದಿ, ಸಂಗೀತ, ಶೋಭನ, ಮಂಗಳ, ಲಾಲಿ, ಜೋಜೋ, ಮಂತ್ರಪುಷ್ಪ, ಉದ್ವಾಸನ, ಆಂದೋಲನ, ಅಶ್ವಾರೋಹಣ, ಗಜಾರೋಹಣ, ಶಂಖನಾದ, ತುತ್ತೂರಿ, ನೃತ್ಯ, ಗೀತ, ವಾದ್ಯ, ವಿನನಾದ, ಭಕ್ತ್ಯೋಪಚಾರ, ಶಕ್ತ್ಯೋಪಚಾರ, ಪ್ರದಕ್ಷಿಣೆ, ನಮಸ್ಕಾರ, ಪಾವುಂಚು.
ವಿಷ್ಣುವರ್ಧನ ಕಟ್ಟಿಸಿದಂತ ಪ್ರಸಿದ್ಧ ದೇವಾಲಯಗಳು ಯಾವುವು ಅಂತ ಕೇಳೋಣ. ಹೇಳಿ ನೋಡೋಣ, ಎಲ್ಲೆಲ್ಲಿದೆ?
ಬೇಲೂರು ಚೆನ್ನಕೇಶವ ದೇವಾಲಯ, ಹಳೆಬೀಡು ಹೊಯ್ಸಳೇಶ್ವರ ದೇವಾಲಯ, ಗದಗಿನ ತ್ರಿಕುಟೇಶ್ವರ ದೇವಾಲಯ, ಮೇಲುಕೋಟೆ ಚಲುವನಾರಾಯಣ ಸ್ವಾಮಿ ದೇವಾಲಯ, ಶಿವಗಂಗೆ ಗಂಗಾಧರೇಶ್ವರ ದೇವಾಲಯ.
ಇವು ವಿಷ್ಣುವರ್ಧನ ಕಟ್ಟಿಸಿದ ಪ್ರಸಿದ್ಧ ದೇವಾಲಯಗಳು. ಜೊತೆಗೆ
ಸರ್, ವಿಷ್ಣುವರ್ಧನ ವಿಷ್ಣುವರ್ಧನನು ಹೊಯ್ಸಳರ ಪ್ರಸಿದ್ಧ ಅರಸ. ಇವನ ಮೂಲ ಹೆಸರು ಬಿಕ್ಕಿದೇವ. ಇವನ ಕಾಲ ಹನ್ನೊಂದು ನೂರ ಎಂಟರಿಂದ ಹನ್ನೊಂದು ನೂರ ಅರವತ್ತೆರಡರವರೆಗೆ.
ಈಗ ಪಂಪ ಪ್ರಶಸ್ತಿಯನ್ನ ಸ್ವೀಕರಿಸಿದಂತಹ ವ್ಯಕ್ತಿಗಳ ವಿವರ ಕೂಡ ಅವಳ ಹತ್ರ ಇದೆ, ಅದನ್ನು ಕೇಳೋಣ. ಈಗ ಪಂಪ ಪ್ರಶಸ್ತಿ ಸ್ವೀಕರಿಸಿದ ವಿವರಗಳು ಸ್ವಲ್ಪ ಕೊಡ್ತೇವೆ ಪ್ರೇಕ್ಷಕರಿಗೆ.
ಹಾ ಸರ್. ಕುವೆಂಪು, ತೀನಂ ಶ್ರೀಕಂಠಯ್ಯ, ಶಿವರಾಮ್ ಕಾರಂತ್, ಬೂಸನಮಠ, ಪು ತಿ ನರಸಿಂಹಾಚಾರ್ಯ, ಎನ್ ಮೂರ್ತಿರಾವ್, ಗೋಪಾಲಕೃಷ್ಣ ಅಡಿಗ, ಸೇಡಿಯಾಪು ಕೃಷ್ಣ ಭಟ್, K S Narasimhaswamy, M M Kalaburagi, G S ರುದ್ರಪ್ಪನವರು, B Javaregowda, Channaveera Kanavi, L Basavaraju, Poornachandra Tejaswi, M Chidanandamurthy, Chandrashekhar Kambar, H L Nagegowda, S L Bhyrappa, G S Ambareesh Shintala, T Venkatachala Shastri, Sampa, G S Nayak, Baragur Ramachandrappa, D D N Shankar Bhat, K R Kenare, professor G Venkata Subbaiah, B S Sanadi, Hampa Nagarajaiah, K S Nisar Ahmed, Siddalingaiah.
ಕೇಳಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನಮ್ಮ ವೈದೃತಿಯ ಒಂದು ಟ್ಯಾಲೆಂಟು. ಇದು ಅಷ್ಟೇ ಅಲ್ಲ, ಇವರ ಟ್ಯಾಲೆಂಟ್ ಇನ್ನೂ ನಿಮ್ಮ ಮುಂದೆ ನಾವು ಇಡ್ತಾ ಇದೀವಿ, ಇನ್ನೂ ಬರುತ್ತೆ. ನೆಕ್ಸ್ಟ್ ಎರಡನೇ ಭಾಗದಲ್ಲಿ ನೋಡೋಣ ಇವರ ಸಂಪೂರ್ಣ ವಿವರಣೆಯನ್ನ ಮಾಡಿ ನಿನಗೋಸ್ಕರ ನಿಂತಿದ್ದಾರೆ ಈಗ. ಸೊ ಇದು ಮುಂದೆ ನಿನ್ನ ಒಂದು ಆಸೆ ಏನಿದೆ, ಏನ್ ಆಗ್ಬೇಕು ಅಂತ ಆಸೆ ಇದೆ?
ಹಾ, ನಾನು I A S officer ಆಗ್ಬೇಕಂತ ಇದೆ sir.
I A S officer ಆಗ್ಬೇಕು ಅಂತಿದೆ. ಸೊ ಎರಡನೇ ಭಾಗದಲ್ಲಿ ಇವರ ದಿನನಿತ್ಯ ಚಟುವಟಿಕೆ ಏನು, ಮುಂದೆ ಏನಾಗ್ಬೇಕು, ಯಾವ ರೀತಿ ಒಂದು ದಿನನಿತ್ಯ ಒಂದು ಸ್ಟಡಿಯನ್ನು ಮಾಡ್ತಾರೆ ಅನ್ನೋದನ್ನ ಸೆಕೆಂಡ್ ಎರಡನೇ ಭಾಗದಲ್ಲಿ ನಿಮ್ಮ ಮುಂದೆ ಬರ್ತಾ ಇದೀವಿ. Thank you.
ಧನ್ಯವಾದಗಳು.